ಘಜ್ವಾ-ಎ-ಹಿಂದ್ ಕನಸು ಕಾಣುತ್ತಿರುವವರಿಗೆ ನರಕಕ್ಕೆ ಟಿಕೆಟ್ ನೀಡುತ್ತೇವೆ: ಯೋಗಿ ಆದಿತ್ಯನಾಥ್. ಹಿಂದುಸ್ತಾನದ ಭೂಮಿಯಲ್ಲಿ ಘಜ್ವಾ-ಎ-ಹಿಂದ್ ನಡೆಯಲು ಸಾಧ್ಯವಿಲ್ಲ: ಯುಪಿ ಸಿಎಂ. ಘಜ್ವಾ-ಎ-ಹಿಂದ್ ಹೆಸರಿನಲ್ಲಿ ಅರಾಜಕತೆ ಸೃಷ್ಟಿಸುವವರಿಗೆ ಯೋಗಿ ಖಡಕ್ ಎಚ್ಚರಿಕೆ. ಹಿಂದೂಗಳ ಹಬ್ಬ ಅಥವಾ ಉತ್ಸವಗಳ ಸಂದರ್ಭಗಳಲ್ಲಿ ಶಾಂತಿ ಕದಡಲು ಪ್ರಯತ್ನಿಸುವವರಿಗೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದು, ಒಂದು ವೇಳೆ ಘಜ್ವಾ-ಎ-ಹಿಂದ್ ಹೆಸರಿನಲ್ಲಿ ಅರಾಜಕತೆ ಸೃಷ್ಟಿಸಲು ಪ್ರಯತ್ನಿಸಿದರೆ ಅವರು ನೇರವಾಗಿ ನರಕಕ್ಕೆ ಟಿಕೆಟ್ ಪಡೆಯುತ್ತಾರೆ ಎಂದು ಹೇಳಿದ್ದಾರೆ. ಹಿಂದುಸ್ತಾನದ ನೆಲದಲ್ಲಿ ಘಜ್ವಾ-ಎ-ಹಿಂದ್ ನಡೆಯಲು ಸಾಧ್ಯವಿಲ್ಲ. ಘಜ್ವಾ-ಎ-ಹಿಂದ್ ಅನ್ನ ಕಲ್ಪಿಸಿಕೊಳ್ಳುವುದು ಅಥವಾ ಅದರ ಕನಸು ಕಾಣುವುದು ಸಹ ನರಕಕ್ಕೆ ಟಿಕೆಟ್ ಪಡೆಯುವ ಹಾದಿಯನ್ನ ಸೃಷ್ಟಿಸುತ್ತದೆ. ಯಾರಾದರೂ ನರಕಕ್ಕೆ ಹೋಗಲು ಬಯಸಿದರೆ ಅವರು ಘಜ್ವಾ-ಎ-ಹಿಂದ್ ಹೆಸರಿನಲ್ಲಿ ಅರಾಜಕತೆಯನ್ನ ಸೃಷ್ಟಿಸಲು ಪ್ರಯತ್ನಿಸಲಿ ಎಂದು ಯೋಗಿ ಎಚ್ಚರಿಸಿದ್ದಾರೆ. ಲಕ್ನೋದಲ್ಲಿ ಎಂಟುನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳನ್ನು ಉದ್ಘಾಟಿಸಿ ಮಾತನಾಡಿದ ಯೋಗಿ, ದೇಶದ ಪವಿತ್ರ ಮಣ್ಣನ್ನ, ದೈವಿಕ ಭೂಮಿಯನ್ನ ಅವ್ಯವಸ್ಥೆಯನ್ನ ಸೃಷ್ಟಿಸಲು ಬಳಸಲಾಗುವುದಿಲ್ಲ ಮತ್ತು ಅಂತಹ ಸನ್ನಿವೇಶದ ಕನಸು ಕಾಣುವವರು ಭಾರೀ ಬೆಲೆ ತೆರಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಮಹಾನ್ ಆತ್ಮಗಳು ಅರಾಜಕತೆಯನ್ನ ಸಹಿಸುವುದಿಲ್ಲ. ಕುಖ್ಯಾತ ಶಕ್ತಿಗಳು ಚಂಗೂರ್ ಬಾಬಾ ಅವರಂತೆಯೇ ಅದೇ ಗತಿಯನ್ನ ಎದುರಿಸುತ್ತವೆ ಎಂದು ಹೇಳಿದ್ದಾರೆ. ಇದೆಲ್ಲವೂ ಸರಿ, ವ್ಯವಸ್ಥೆಯು ಅವರ ಮುಂದೆ ತಲೆಬಾಗುತ್ತದೆ ಎಂದು ಅವರು ಭಾವಿಸುತ್ತಾರೆ. ಆದರೆ ಡಬಲ್ ಇಂಜಿನ್ ಸರ್ಕಾರವು ದೇಶದ್ರೋಹಿಗಳು ಮತ್ತು ರಾಷ್ಟ್ರ ವಿರೋಧಿ ಅಂಶಗಳಿಗೆ ಶೂನ್ಯ ಸಹಿಷ್ಣುತೆ ನೀತಿಯನ್ನ ಹೊಂದಿದೆ ಎಂದು ನಾನು ನಿಮಗೆಲ್ಲರಿಗೂ ಭರವಸೆಯನ್ನ ನೀಡುತ್ತೇನೆ ಎಂದು ಅವರು ಹೇಳಿದ್ದಾರೆ. ಪೆನ್ನುಗಳು ಮತ್ತು ಪಠ್ಯ ಪುಸ್ತಕಗಳನ್ನು ಹಿಡಿದಿರುವ ವಯಸ್ಸಿನಲ್ಲಿ I love Mohammed ಪೋಸ್ಟರ್ಗಳನ್ನು ಹಿಡಿದಿರಲು ಕೆಲವು ಜನರು ಯುವಕರನ್ನ ಪ್ರಚೋದಿಸುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ.